ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಹಾಗೆ ಯಾರಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಂಚಿಕೆಯ ಶುರುವಿನಲ್ಲಿ ಕ್ರಿಶ್ಗೆ ಟ್ರೀಟ್ಮೆಂಟ್ ಮಾಡಿದಂಥ ಡಾಕ್ಟ್ರು, ಅವನಿಗೇನು ಅಪಾಯ ಇಲ್ಲ, ಸ್ವಲ್ಪ ಹುಬ್ಬತ್ರ ತೆರೆಸ್ದಂಗಾಗಿದೆ, ಕಣ್ಣಿಗೇನು ಪ್ರಾಬ್ಲಮ್ ಇಲ್ಲ, ಇವತ್ತು ಡಿಸ್ಚಾರ್ಜ್ ಮಾಡ್ತೀವಿ, ಇನ್ನೆರಡು ದಿವಸ ಬಿಟ್ಟು ಹೊಲಿಗೆ ಬಿಸ್ತೀವಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಕೃಷ್ಣ ನೋಡೋಕಂತ ರೋಹಿಣಿ ಕೆಟಲ್ಸ್ ತಗೊಂಡು ಓಡೋಡಿ ಅದು ಹಾಸ್ಪಿಟ್ಲ್ಗೆ ಬರ್ತಾಳೆ. ರೋಹಿಣಿ ಹಾಸ್ಪಿಟ್ಲಲ್ಲಿ ಮ್ಯಾನೇಜರ್ನ ಭೇಟಿಯಾಗಿ ಈ ರೀತಿ ನಮ್ಮ ನಾವು ಒಂದು ಹೋಮ್ ಅಪ್ಲಯನ್ಸ್ನ ಓಪನ್ ಮಾಡಿದ್ದೀವಿ ಅಂತ ಹೇಳಿ ತಮ್ಮ ಅಂಗಡಿನ ಪರಿಚಯ ಮಾಡಿಕೊಂಡು ವಿಸಿಟಿಂಗ್ ಕಾರ್ಡ್ ಕೊಟ್ಟು, ನಾವು ಈ ರೀತಿ ಫ್ರೀ ಕೆಟಲ್ಸ್ನ ಕೊಡ್ತೀವಿ, ನಿಮ್ಗೇನೇ ಹೋಮ್ ಅಪ್ಲಯನ್ಸಸ್ ಬೇಕಂದ್ರೂ ನಮ್ಮ ಅಂಗಡಿಲೇ ಪರ್ಚೇಸ್ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳಿದಾಗ ಮ್ಯಾನೇಜರ್ ಕ ನರ್ಸ್ನ ಕರೆದು ಎಲ್ಲ ವಾರ್ಡ್ನು ಇವ್ರಿಗೆ ತೋರಿಸಿ ಅಂತ ಹೇಳಿ ರೋಹಿಣಿ ಜೊತೆಗೆ ನರ್ಸ್ನ ಕಳಿಸ್ತಾರೆ. ಈ ಕಡೆ ರೋಹಿಣಿ ಎಲ್ಲ ವಾರ್ಡ್ಗೂ ಕೆಟಲ್ಸ್ನ ಇಟ್ಟು ಬರ್ತಾ ಇರ್ತಾಳೆ. ಆಗ ಕೊನೆಗೆ ಸೂರ್ಯ ಮೀನಾಗೆ ರೋಹಿಣಿ ಎದುರಾಗ್ತಾಳೆ. ಆಗ ರೋಹಿಣಿನ ನೋಡಿದಂಥ ಸೂರ್ಯ ಮೀನಾಗೆ ಶಾಕ್ ಆಗುತ್ತೆ. ನೀವೇನು ಇಲ್ಲಿ ಅಂತ ಕೇಳಿದಾಗ, ಇಲ್ಲ ಈ ರೀತಿ ಫ್ರೀಯಾಗಿ ಕೆಟಲ್ಸ್ನ ಕೊಡೋಕೆ ಬಂದಿದ್ದೆ ಅಂತ ಹೇಳಿದಾಗ, ಓ ಒಳ್ಳೆ ಕೆಲಸನೇ, ಹಾಗೆ ನನ್ನ ಕಾರ್ನು ಪರಿಚಯ ಮಾಡಿಸ್ಬಿಡಿ ಅಂತ ಹೇಳಿ ಸೂರ್ಯನು ಸಹ ವಿಸಿಟಿಂಗ್ ಕಾರ್ಡ್ ಕೊಟ್ಟು ನಾವು ಟಿಫಿನ್ ತರ್ತೀವಿ ಹಾಗೂ ಕ್ರಿಶ್ಗೂ ಟಿಫಿನ್ ತರಬೇಕು ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ರೋಹಿಣಿ ಸೂರ್ಯ ಮೀನಾ ಹೊರಗಡೆ ಹೋದ ತಕ್ಷಣ ಓಡೋಡಿ ವಾರ್ಡ್ ಒಳಗಡೆ ಹೋಗಿ ಕೃಷ್ಣ ತಪ್ಕೊಂಡು ಅಳ್ತಾ ಇರ್ತಾಳೆ. ಹಾಗೆ ಅವ್ರ ಅಮ್ಮನ ಜೊತೆ ಮಾತಾಡ್ತಾ, ಅಮ್ಮ ನೋಡಮ್ಮ, ನಾನು ನೈಟ್ ಬರ್ತೀನಿ, ನೀನು ಇಲ್ಲೇ ಇರು, ಅವ್ರನ್ನ ಬೇಗ ಇಲ್ಲಿಂದ ಕಳಿಸು ಅಂತ ಹೇಳಿ ರೋಹಿಣಿ ಸಹ ಅಲ್ಲಿಂದ ಹೊರಡ್ತಾಳೆ. ನೋಡಿ, ಇನ್ನೆರಡು ದಿನ ಬಿಟ್ಟು ಹೊಲಿಗೆ ಬಿಸ್ತಾರಂತೆ, ನಾವಿಲ್ಲೇ ಹೋಟ್ಲಲ್ಲಿ ರೂಮ್ ಮಾಡ್ಕೊಂಡಿರ್ತೀವಿ, ನೀವಿನ್ನು ಹೊರಡಿ ಅಂತ ಹೇಳಿ ಸೂರ್ಯ ಮೀನಾಗೆ ಕ್ರಿಶ್ ಅಜ್ಜಿ ಹೇಳಿದಾಗ, ಅದೇಗಾಗುತ್ತೆ, ನಾವಿದ್ದು ನೀವ್ಯಾಕೆ ಇಲ್ಲಿ ರೂಮ್ ಮಾಡ್ಕೊಂಡಿರ್ತೀರಾ, ನೀವು ನಮ್ಮ ಮನೇಲೇ ಬಂದಿರಬೇಕು ಅಂತ ಹೇಳಿ ಒತ್ತಾಯದಿಂದ ಕ್ರಿಶ್ ಅಜ್ಜಿನ ಒಪ್ಪಿಸ್ತಾರೆ ಸೂರ್ಯ ಮೀನಾ. ಈ ಕಡೆ ಶಾಂತಿ ಅಡಿಗೆ ಮಾಡ್ಕೊಂಡು ಎಲ್ಲರನ್ನು ಊಟಕ್ಕೆ ಕರಿತಾ ಇರ್ತಾಳೆ. ಆಗ ಶ್ರುತಿ, ಅತ್ತೆ ಮೀನಾ ಅವ್ರು ಇಲ್ವಾ ಮನೇಲಿ ಅಂತ ಕೇಳಿದಾಗ, ಅವಳ ಊರ್ ಸುತ್ತಕ್ಕೆ ಹೋಗಿದ್ದಾಳೆ, ಮನೇಲಿದ್ರೆ ಎಲ್ಲರೂ ಚಾಕ್ರಿ ಮಾಡ್ಬೇಕಂತ ಹೇಳಿ ಹೋಟ್ಲಿಗೆ ಹೋಗಿ ಗಡತ್ತಾಗಿ ತಿಂದು ಬರ್ತಾ ಇದ್ದಾರೆ ಇಬ್ರು ಗಂಡ ಹೆಂಡತಿ ಅಂತ ಹೇಳ್ತಿರ್ತಾಳೆ. ಆಗ ರಂಗನಾಥ್ ಅವ್ರಿಗೆ ಕೋಪ ಬಂದು, ಯಾಕೆ ಯಾಕೆ ಆ ಮಗುಗೆ ಈ ರೀತಿ ಮಾತಾಡ್ತಾ ಇದೀಯಾ, ನೋಡಮ್ಮ ಶ್ರುತಿ, ಸೂರ್ಯ ಅವಳನ್ನ ಹುಷಾರಿಲ್ಲ ಅಂತ ಹೇಳಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾನೆ ಅಂತ ಹೇಳ್ತಾರೆ. ಆಗ ಶಾಂತಿ ಮೀನಾಗೆ ಬೈತಾ, ನೋಡ್ತಾ ಇರಿ, ಈಗ ಇಬ್ರು ಬಂದು ಮನೆಗೆ ಒಂದು ತೇಗ್ ಹಾಕಿದ್ರೆ ಸಾಕು, ಮನೆ ತುಂಬ ರೂಮ್ ಫ್ರೆಶ್ನರ್ ವಾಸನೆ ಬರುತ್ತಾ ಅಂತ ಹೇಳಿದಾಗ ರಂಗನಾಥ್ ಅವರು, ಈಗ ಆಲ್ರೆಡಿ ಬರ್ತಿದೆ ಅಲ್ಲೇ ಕೇಬಲ್ ಸುಟ್ಟು ವಾಸನೆ ತರ ನಿನ್ನ ಹೊಟ್ಟೆಯಲ್ಲಿ ಕರಳು ಸುಟ್ಟು ವಾಸನೆ ಅಂತ ಹೇಳಿ ಶಾಂತಿಗೆ ಬೈತಿರ್ತಾರೆ. ಬರೀ ಒಂದ್ ಹೊತ್ತು ಮಾಡಿದ್ದಕ್ಕೆ ಸುಸ್ತಾಯ್ತು ಅಂತ ಹೇಳ್ತಿದ್ಯಲ್ಲ, ಆ ಮಗು ಪ್ರತಿದಿನ ಎಲ್ಲರಿಗೂ ಕೇಳಿದ್ ಮಾಡ್ತಾ ಮನೆಯೆಲ್ಲ ಚಾಕ್ರಿ ಮಾಡ್ಬೇಕು, ಎಷ್ಟು ಸುಸ್ತಾಗಿರ್ಬೇಕು ಅಂತ ಹೇಳಿ ಮೀನಾನ್ ಬಗ್ಗೆ ಹೊಗಳ್ತಿರ್ತಾರೆ ರಂಗನಾಥ್. ಆಗ ಶಾಂತಿ, ನೋಡಪ್ಪ ಚಾನ್ಸ್ ಸಿಕ್ಕರೆ ಸಾಕು ಅವಳನ್ನ ಹೊಗಳೋದೊಂದೇ ಇವ್ರ ಕೆಲಸ ಅಂತ ಹೇಳಿ ಮನೋಜನ್ಗೆ ಹೇಳ್ತಿರ್ತಾಳೆ. ಆಗ ಅಲ್ಲಿಗೆ ರೋಹಿಣಿನೂ ಬರ್ತಾಳೆ. ಬಾರಮ್ಮ ರೋಹಿಣಿ, ಊಟ ಮಾಡೋಣ ಅಂತ ಹೇಳ್ತಿರುವಾಗ ಮೀನಾ ಮನೆಗೆ ಬರ್ತಾಳೆ. ಆಗ ಶಾಂತಿ ಕೋಪದಿಂದ ಎಲ್ಲೇ ಎಲ್ಲೇ ಹೋಗಿದ್ದೆ ಎಷ್ಟೊತ್ತು ಊರ್ ಸುತ್ತೋಕೆ ಅಂತ ಹೇಳ್ತಿರ್ತಾಳೆ. ಆಗ ರಂಗನಾಥ್ ಅವರು, ಏನೇ ನೀ ಕೇಳ್ತಾ ಇರೋದು ಮೀನಾ, ಏನ ಏನಂದ್ರಮ್ಮ ಡಾಕ್ಟ್ರು ಅಂತ ಕೇಳಿದಾಗ, ಮಾವ ಸ್ವಲ್ಪ ಜ್ವರ ಇದೆ ಅಂತ ಹೇಳಿ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ ಅಂತ ಹೇಳ್ತಾಳೆ. ಹಾಗೆ ಮೀನಾ ಹೊರಗಡೆ ನೋಡ್ತಾ ಇರ್ತಾಳೆ. ಆಗ ಸಡನ್ ಆಗಿ ಕ್ರಿಶ್ ಅಜ್ಜಿ ಬರ್ತಿರೋದನ್ನ ನೋಡಿದಂತ ರೋಹಿಣಿಗೆ ಶಾಕ್ ಆಗುತ್ತೆ, ಏನು ತನ್ನ ತಾಯಿ ಇಲ್ಲಿ ಬರ್ತಿದ್ದಾಳೆ ಅಂತ ಹೇಳಿ. ಹಾಗೆ ಸೂರ್ಯನು ಸಹ ಕೃಷ್ಣ ಎತ್ಕೊಂಡು ಮನೆಗೆ ಬರ್ತಾನೆ. ಆಗ ರೋಹಿಣಿ ಇವ್ರಿಗೇನಾದ್ರೂ ಸತ್ಯ ಗೊತ್ತಾಯ್ತಾ, ಅದಕ್ಕೋಸ್ಕರ ಮನೆಗೆ ಕರ್ಕೊಂಬರ್ತಿದಾರ ಅಂತ ಹೇಳಿ ತುಂಬಾ ಗಾಬರಿಗೊಳ್ತಾಳೆ. ಈ ಕಡೆ ಮನೋಜ, ಅಮ್ಮ ಚೆನ್ನಾಗಿದ್ದಾರಾ ಅಂತ ಹೇಳಿ ಕ್ರಿಶ್ ಅಜ್ಜಿನ ವಿಚಾರಿಸ್ಕೊಳ್ತಿರ್ತಾನೆ. ಆಗ ರವಿನೂ ಸಹ, ಅತ್ತಿಗೆ ಇವರು ಅಜ್ಜಿ ಪಕ್ಕದೂರಲ್ವಾ ಅಂತ ಕೇಳಿದಾಗ ಹೌದು ರವಿ ಅಂತ ಹೇಳ್ತಾಳೆ ಮೀನಾ. ಆಗ ರಂಗನಾಥ್ ಅವರು, ಮಗು ನಿನ್ನ ಹತ್ರ ಇದೆ ಏನೋ, ನಿದ್ದೆ ಮಾಡ್ತಿದ್ಯಾ ಅಂತ ಹೇಳಿ ಮಗುನ ಹತ್ರ ಬಂದು ನೋಡಿದಾಗ ಮಗುನ ಕಣ್ಣಿಗೆ ಬ್ಯಾಂಡೇಜ್ನ ನೋಡಿದಂಥ ರಂಗನಾಥ್ ಅವರು ಏನಾಯ್ತು ಅಂತ ಸೂರ್ಯನ್ ಕೇಳಿದಾಗ ಒಂದು ಚಿಕ್ಕ ಆಕ್ಸಿಡೆಂಟ್ ಆಯ್ತಪ್ಪ ಅಂತ ಹೇಳಿದಾಗ ಎಲ್ಲರೂ ಮಗು ಬಗ್ಗೆ ವಿಚಾರಿಸ್ತಾರೆ. ಆಗ ರವಿ ಏನಾಯ್ತು, ಕಣ್ಣಿಗೆ ಏನಾದರೂ ಪ್ರಾಬ್ಲಮ್ ಆಗಿದೆಯಾ ಅಂತ ಕೇಳಿದಾಗ ಇಲ್ಲ ಕಣೋ, ಹುಬ್ಬು ತೆರ್ಚದಂಗಾಗಿದೆ ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ರಂಗನಾಥ್ ಅವರು ರೋಡಲ್ಲಿ ಚಿಕ್ಕ ಮಕ್ಕಳು ಓಡಾಡ್ತಿರ್ತಾರೆ, ಆದರೂ ಈ ರೀತಿ ಗಾಡಿ ಓಡಿಸ್ತಿರ್ತಾರೆ, ಎಂಥ ಜನನು ಅಂತ ಹೇಳಿ ಬೈತಿರ್ತಾರೆ. ಆಗ ಸೂರ್ಯ, ಹೌದಪ್ಪ, ಅವ್ರಿಗೆಲ್ಲ ಬರೀ ಹತ್ತು ನಿಮಿಷದ ಕ್ರೇಜು, ಅದರಿಂದ ಎಷ್ಟೋ ಜನ ಅಮಾಯಕರು ಜೀವನ ಪೂರ್ತಿ ಕಷ್ಟ ಅನುಭವಿಸ್ಬೇಕು, ಅಂಥವ್ರೇನಾದರೂ ನನ್ನ ಕೈಲಿ ಸಿಕ್ಬಿಟ್ರೆ ಹಾಗೆ ಕರಳು ಬಗ್ದು ಹಾಕ್ಬಿಡ್ತೀನಿ ಅಂತ ಹೇಳಿ ಬೈತಿರ್ತಾನೆ. ಪಾಪ ಈ ಮಗು ಎಷ್ಟು ನೋವು ಅನುಭವಿಸ್ತಿದೆಯೋ, ಅವನ ತಾಯಿ ಜೊತೆ ಇದ್ದಿದ್ರೆ ಎಷ್ಟು ನೋವು ಅನುಭವಿಸ್ತಿದ್ರು, ಕರಳು ಕಿತ್ತು ಬಂದಾಗ ಆಗ್ತಿದೆ. ಪಾಪ ಈ ಮಗುಗೆ ಆ ಅದೃಷ್ಟನೇ ಇಲ್ಲ, ಇವನಿಗೆ ತಂದೆ ತಾಯಿನೇ ಇಲ್ಲ ಅಂತ ಹೇಳಿ ಹೇಳ್ತಿರ್ತಾನೆ. ಆಗ ಅದನ್ನೆಲ್ಲ ನಿಂತು ಕೇಳಿಸ್ಕೊಂತಿರೋ ರೋಹಿಣಿಗೆ ತುಂಬ ದುಃಖ ಆಗ್ತಿರುತ್ತೆ, ಕಣ್ಣಿಂದ ನೀರು ಜಾರ್ತಾ ಇರುತ್ತೆ. ಆಗ ಮೀನಾ, ಮಾವ ಕ್ರಿಶ್ಗೆ ನಾಡಿದ್ದು ಹೊಲಿಗೆ ಬೀಸ್ತಾರಂತೆ, ಅದಕ್ಕೋಸ್ಕರ ಇನ್ನೆರಡು ದಿನ ನಮ್ಮ ಮನೇಲಿ ಇರಲಿ ಅಂತ ಹೇಳಿ ನಾನೇ ಕರ್ಕೊಂಬಂದೆ ಅಂತ ಹೇಳಿದಾಗ ಶಾಂತಿಗೆ ಕೋಪ ಬರುತ್ತೆ. ಅಲ್ಲ, ಇಲಿಗಳಿರೋ ಗೂಡಿಗೆ ಹುಲಿಗಳ ರಾಶಿನೇ ತಂದು ಬಿಟ್ಟಂಗಾಯ್ತು, ನಮಗೇ ಉಳ್ಕೊಳಕ್ಕೆ ರೂಮ್ ಇಲ್ಲ, ನಾವೇ ರೂಮ್ಗೋಸ್ಕರ ಜಗಳ ಆಡ್ತಿದ್ದೀವಿ, ಅಂಥದ್ರಲ್ಲಿ ಹಾದಿ ಬೀದಿಗೆ ಹೋಗೋರನ್ನೆಲ್ಲ ಮನೆಗೆ ಕರ್ಕೊಂಬರ್ತಿದೀಯಲ್ಲ, ಈ ಗಂಡ ಹೆಂಡ್ತಿದ್ ಇದೇ ಆಗೋಯ್ತು ಅಂತ ಹೇಳಿ ಸೂರ್ಯ ಮೀನಾಗೆ ಬೈತಿರ್ತಾರೆ ಶಾಂತಿ. ಆಗ ಮನೋಜ, ಅಮ್ಮ ಇರ್ಲಿ ಬಿಡಮ್ಮ, ಅವ್ರು ನಮಗೆ ರೋಹಿಣಿನ ಹುಡ್ಕಕ್ಕೆ ಹೋದಾಗ ತುಂಬ ಸಹಾಯ ಮಾಡಿದ್ದಾರೆ, ತಿಂಡಿ ಕಾಫಿ ಎಲ್ಲ ಕೊಟ್ಟಿದ್ದಾರೆ, ತುಂಬ ಒಳ್ಳೆಯವರು ಅಂತ ಹೇಳಿದಾಗ ಕಾಫಿ ತಿಂಡಿ ಕೊಟ್ಟ ತಕ್ಷಣ ಒಳ್ಳೆಯವ್ರೇನೋ ಅಂತ ಹೇಳಿ ಮನೋಜನ್ಗೆ ಬೈತಿರ್ತಾಳೆ. ಆಗ ರವಿನೂ ಸಹ, ಅಮ್ಮ ಇರ್ಲಿ ಬಿಡಮ್ಮ, ಚಿಕ್ಕ ಮಗು ಅಂತ ಹೇಳ್ತಿರ್ತಾನೆ. ಆಗ ರಂಗನಾಥ್ ಅವರು, ನೋಡೇ ಶಾಂತಿ, ಚಿಕ್ಕ ಮಗು ಏನಾಗಲ್ಲ, ಪರವಾಗಿಲ್ಲ, ಇರ್ಲಿ ಬಿಡಿ ಅಂತ ಹೇಳಿದಾಗ ನಿಮಗೆಲ್ಲ ಗೊತ್ತಾಗಲ್ಲ ರೀ, ಹಾದಿ ಬೀದಿಲೆಲ್ಲ ಹೋಗೋರ್ನ ಕರ್ಕೊಂಬಂದು ಇಟ್ಕೊಳಕ್ಕೆ ಇದೇನು ಝರ್ನ ಛತ್ರ ಅಲ್ಲ ಅಂತ ಹೇಳಿ ಬೈತಿರ್ತಾಳೆ ಶಾಂತಿ. ಇದು ನಮ್ಮಪ್ಪ ಕಟ್ಸಿದ ಮನೆ, ಯಾರಿಗೆ ಹೇಳೋ ಅವ್ರನ್ನ ಕರ್ಕೊಂಬಂದೆ ಅಂತ ಹೇಳಿ ಸೂರ್ಯನ್ ಬೈತಿರುವಾಗ ಸೂರ್ಯ, ಇದು ಅಪ್ಪನ ಹೆಸರಲ್ಲೂ ಇದೆ ಅಂತ ಹೇಳ್ತಿರ್ತಾನೆ. ಆಗ ರಂಗನಾಥ್ ಅವರು, ಹೋಗ್ಲಿ ಬಿಡಿ, ಯಾರಾದ್ರೂ ಮನೆಗೆ ಬಂದ್ರೆ ಯಾರಾದ್ರೂ ಬರ್ಲಿ, ಅವ್ರನ್ನ ಅತಿಥಿಗಳಂತ ಸ್ವೀಕರಿಸಿ ಅವ್ರಿಗೆ ಅವ್ರನ್ನ ಚೆನ್ನಾಗಿ ನೋಡ್ಕೊಳೋದು ಮನುಷ್ಯ ಧರ್ಮ ಕಣೆ, ಇರ್ಲಿ ಬಿಡು ಅಂತ ಹೇಳಿದಾಗ ಅಲ್ರಿ ಅವ್ರು ಉಳ್ಕೊಳ್ಳೋದಕ್ಕೆ ಎಲ್ಲಿದೆ ಜಾಗ ಅಂತ ಹೇಳಿ ಶಾಂತಿ ಕೇಳಿದಾಗ ಸಡನ್ ಆಗಿ ರೋಹಿಣಿ ನಮ್ಮ ರೂಮಲ್ಲೇ ಇರ್ಲಿ ಬಿಡಿ ಅತ್ತೆ ಅಂತ ಹೇಳಿದಾಗ ಎಲ್ರಿಗೂ ಶಾಕ್ ಆಗುತ್ತೆ. ಸಡನ್ ಆಗಿ ಅಮ್ಮ ಅಂತ ಮಾತಾಡೋಕೆ ಶುರು ಮಾಡ್ತಾಳೆ ರೋಹಿಣಿ. ಆಗ ಮತ್ತೆ ಇಲ್ಲ, ಅದು ಆಂಟಿ ಅವರು ಮನೋಜ್ ಅವ್ರಿಗೆ ಸಹಾಯ ಮಾಡಿದ್ರಲ್ಲ, ಅದಕ್ಕೋಸ್ಕರ ನಾವು ಅವ್ರಿಗೆ ಏನಾದರೂ ಸಹಾಯ ಮಾಡಬೇಕು ಅಂತ ಹೇಳಿದೆ ಅಷ್ಟೇ ಅಂತ ಹೇಳ್ತಾಳೆ. ಆಗ ಸೂರ್ಯ, ಪೌಡ್ರಮ್ಮ ನಿನಗೆ ಎಷ್ಟು ವರ್ಷನೂ ನನಗೆ ಗೊತ್ತಿಲ್ಲ, ಆದರೆ ಇಷ್ಟು ವರ್ಷದಲ್ಲಿ ನೀನು ಎರಡೇ ಒಳ್ಳೆ ಕೆಲಸ ಮಾಡಿದ್ದು, ಆ ಗಂಡು ಮುತ್ತೈದೆಗೆ ಬಾಳ್ ಕೊಟ್ಟಿದ್ದು, ಈ ಕ್ರಿಶ್ಗೆ ರೂಮ್ ಕೊಟ್ಟಿದ್ದು, ಒಳ್ಳೇದಾಯ್ತು ಅಂತ ಹೇಳ್ತಿರ್ತಾನೆ. ಆಗ ರಂಗನಾಥ್ ಅವರು ಬನ್ನಿ ಊಟ ಮಾಡೋಣ ಎಲ್ರು ಅಂತ ಹೇಳಿದಾಗ ಹೋಗಪ್ಪ ನಿನ್ನ ಮಗುನ ಮಲಗಿಸು ಅಂತ ಹೇಳಿದಾಗ ಸೂರ್ಯ ಮಗುನ ಎತ್ಕೊಂಡು ರೋಹಿಣಿ ಮನೋಜ್ ರೂಮ್ಗೆ ಹೋಗ್ತಾನೆ. ಆಗ ಮೀನನು ಹಿಂದ್ಗಡೆ ಹೋಗ್ತಾಳೆ. ಈ ಕಡೆ ಎಲ್ಲರೂ ಊಟ ಮಾಡೋಕಂತ ಹೋಗ್ತಾರೆ. ಆಗ ಶಾಂತಿ, ಯಾವಾಗಲೂ ಈ ಮಗು ಆ ಹೆಂಗ್ಸ್ ಹತ್ರನೇ ಇರುತ್ತೆ, ಇವನಿಗೆ ತಂದೆ ತಾಯಿ ಇದ್ದಾರೋ ಇಲ್ವೋ, ಅಥವಾ ಇವನ್ ಬೇಡ ಅಂತ ಬಿಸಾಕ್ ಹೋಗಿದ್ದಾರೋ, ಅಥವಾ ಇವನ್ ಹುಟ್ಟು ಎಂಥದ್ದು ಅಂತ ಹೇಳಿ ಕೀಳು ಮಟ್ಟದಲ್ಲಿ ಮಾತಾಡ್ತಾ ಇರ್ತಾಳೆ. ಅದನ್ನ ಕೇಳಿಸ್ಕೊಂಡಂತ ರೋಹಿಣಿ ಅತ್ತೆ ಅಂತ ಜೋರಾಗಿ ಚೀರ್ತಾಳೆ. ಯಾಕೆ ಅಂತ ಕೇಳಿದಾಗ ಅತ್ತೆ ಅವ್ರು ಕೇಳಿಸ್ಕೊಳ್ತಾರತ್ತೆ ಅಂತ ಹೇಳಿದಾಗ, ಕೇಳಿಸ್ಕೊಂಡ ತಕ್ಷಣ ಮನೆ ಬಿಟ್ಟು ಹೋಗ್ತಾರೇನೆ, ಇಂಥವ್ರೆಲ್ಲ ಬಿಟ್ಟಿಯಾಗಿ ಸಿಕ್ಕರೆ ಎಲ್ಲ ಇರಲಿ ನಮಗೆ ಅಂತ ಹೇಳಿ ಬಾಚ್ಕೊಳ್ತಿರ್ತಾರೆ. ನೋಡು, ಇವರು ನಾಳೆ ಬೆಳಗ್ಗೆ ಅಷ್ಟೊತ್ತರಲ್ಲಿ ಇಲ್ಲಿಂದ ಹೊರಡಬೇಕು, ಅದು ನಿನ್ನ ಕೆಲಸ, ಅದಕ್ಕೇನಾದರೂ ಒಂದು ವ್ಯವಸ್ಥೆ ಮಾಡು ಅಂತ ರೋಹಿಣಿಗೆ ಹೇಳಿದಾಗ ನಾನಾ ಅತ್ತೆ ಅಂತ ಹೇಳಿ ರೋಹಿಣಿ ಕೇಳ್ತಾಳೆ. ಹೌದು ಕಣೆ, ನೀನೇ ಗುಂಗ್ರಿ ಅಲ್ವಾ, ನೀನು ಈ ಗುಂಗುರ್ ತಲೆಯಲ್ಲಿ ಮನೆ ಹಾಳು ಮಾಡೋ ತುಂಬ ಐಡಿಯಾಗಳಿರುತ್ತೆ, ಅದರಲ್ಲಿ ಯಾವುದಾದ್ರೂ ಒಂದನ್ನು ಯೂಸ್ ಮಾಡು, ಒಟ್ಟಿನಲ್ಲಿ ಅವ್ರನ್ನ ಹೊರ ಹಾಕು ಅಂತ ಹೇಳಿ ಅಲ್ಲಿಂದ ಶಾಂತಿ ಹೊರಡ್ತಾಳೆ. ಸೂರ್ಯ ರೂಮಿಂದ ಬಂದ ತಕ್ಷಣ ರೋಹಿಣಿ ಓಡೋಡಿ ಕೃಷ್ಣ ರೂಮ್ಗೆ ಹೋಗಿ ಅಲ್ಲಿ ಮಲಗಿರುವಂತ ಕೃಷ್ಣ ತಪ್ಕೊಂಡು ನೊಂದ್ಕೊಂಡು ಅವನ್ನ ತಪ್ಕೊಂಡು ಅಳ್ತಾ ಇರ್ತಾಳೆ. ಹಾಗೆ ಅವನಿಗೆ ಬ್ಲಾಂಕೆಟ್ ಹೊಚ್ಚಿ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಹಾಲಲ್ಲಿ ರೋಹಿಣಿ ಹಾಗೂ ಮನೋಜ ಮಲ್ಕೊಂಡಿರ್ತಾರೆ. ಆಗ ಅಲ್ಲಿಗೆ ಕ್ರಿಶ್ ಅತ್ತೆ ಅತ್ತೆ ಅಂತ ಕೂಗ್ತಾ ಬರ್ತಾನೆ. ಅದನ್ನ ಕೇಳಿಸ್ಕೊಂತ ರೋಹಿಣಿಗೆ ಎಚ್ಚರವಾಗುತ್ತೆ. ಆಗ ರೋಹಿಣಿ, ಕ್ರಿಶ್ ನೀನೇನಿಲ್ಲಿ ಅಂತ ಕೇಳ್ತಿರ್ತಾಳೆ. ಆಗ ಅತ್ತೆ ಅತ್ತೆ ಯಾಕತ್ತೆ ನಿಮಗೆ ನನ್ನ ಮೇಲೆ ಕೋಪನ, ಯಾಕತ್ತೆ ನೀವು ನನ್ನ ನೋಡೋಕೆ ಬರಲಿಲ್ಲ, ನಾನು ನಿನ್ಗೆ ಬೇಡವಾ ಅಂತ ಕೇಳಿದಾಗ ಮನೋಜನ್ಗೂ ಎಚ್ಚರವಾಗುತ್ತೆ. ರೋಹಿಣಿ ಏನಿದು, ಅವನ್ಯಾಕೆ ನಿನಗೆ ಅತ್ತೆ ಅಂತ ಕರ್ತಿದ್ದಾನೆ ಅಂತ ಹೇಳಿದಾಗ ನನಗೂ ಗೊತ್ತಾಗ್ತಿಲ್ಲ ಮನೋಜ್ ಅಂತ ಹೇಳ್ತಾಳೆ ರೋಹಿಣಿ. ಆಗ ಅಲ್ಲಿಗೆ ಸಡನ್ ಆಗಿ ಬಂದ ಕ್ರಿಶ್ ಅಜ್ಜಿ ಅವನ್ನ ಕರ್ಕೊಂಡು ಹೋಗ್ತಿರುವಾಗ ಆಗ ಮನೋಜ್, ನೀವು ಒಂದು ಸ್ವಲ್ಪ ಇರಿ, ಯಾರೋ ನಿನ್ನ ಅತ್ತೆ ಅಂತ ಕೇಳಿದಾಗ ಇವಳು ಕಲ್ಯಾಣಿ ಅಲ್ಲ ಕಣೋ ರೋಹಿಣಿ ಅಂತ ಹೇಳಿದಾಗ, ಅಲ್ಲ ಇವರು ರೋಹಿಣಿ ಅಲ್ಲ ಕಲ್ಯಾಣಿ ಅತ್ತೆನೆ ಅಂತ ಹೇಳಿದಾಗ ರೋಹಿಣಿ ಹಾಗೂ ಮನೋಜನ್ಗೆ ಶಾಕ್ ಆಗುತ್ತೆ. ಆಗ ಮನೋಜನ್ಗೆ ಕೋಪ ಬಂದು, ರೋಹಿಣಿ ಏನಿದೆಲ್ಲ ಕಲ್ಯಾಣಿ ರೋಹಿಣಿ ಅಂತಿದ್ದಾನೆ ಅಂತ ಹೇಳಿದಾಗ ನನಗೂ ಗೊತ್ತಾಗ್ತಿಲ್ಲ ಮನೋಜ್, ಪಾಪ ಮಗುಗೆ ಏನೂ ಗೊತ್ತಾಗ್ತಿಲ್ಲ ಅನ್ಸುತ್ತೆ ಅಂತ ಹೇಳ್ತಿರ್ತಾಳೆ. ಮನೋಜ್, ಮಗು ಕನಸಲ್ಲಿ ಭಯ ಪಟ್ಟಿರ್ಬೇಕು, ಅದಕ್ಕೆ ಈ ರೀತಿ ಮಾತಾಡ್ತಿದ್ದೆ ಅಂತ ಹೇಳಿ ಸಮರ್ಥನೆ ಮಾಡ್ಕೋತಾಳೆ ರೋಹಿಣಿ. ಅಯ್ಯೋ ಮನೋಜ್, ನೀವ್ಯಾಕೆ ಮಗು ಬಗ್ಗೆ ಇಷ್ಟೊಂದು ತಲೆ ಕೆಡಿಸ್ಕೊಂಡಿದ್ದೀರ, ನೀವು ಮಕ್ ನೀವು ಮಲ್ಕೊಳ್ಳಿ ಅಮ್ಮ, ನೀವು ಮಗುನ ಕರ್ಕೊಂಡು ಇಲ್ಲಿಂದ ಹೊರಡಿ ಅಂತ ಹೇಳ್ತಿರುವಾಗ ಕ್ರಿಶ್ ಅಜ್ಜಿ ಮಗುನ ಕರ್ಕೊಂಡು ಹೊರಡ್ತಿರ್ತಾಳೆ. ಆಗ ಸೂರ್ಯ ಚಪ್ಪಾಳೆ ಹೊಡ್ಕೋತಾ ಅಲ್ಲಿಗೆ ಬರ್ತಾನೆ. ಆಗ ಅಲ್ಲಿಗೆ ಮೀನನೂ ಬರ್ತಾಳೆ. ಆಗ ಸೂರ್ಯ, ನೀನು ನೋಡಿದಾಗೆಲ್ಲ ಏನೋ ಅನುಮಾನ ಬರೆದು ಬರೋದು ಪೌಡ್ರು, ಇವತ್ತೇನೋ ಸಂದೇಶ ಸಿಗೋ ಹಾಗಿದೆ ಅಂತ ಹೇಳಿದಾಗ ರೋಹಿಣಿ ಭಯಗೊಂಡು, ಯಾವ ಸಂದೇಶ ಅಮ್ಮ, ನೀವು ಮಗುನ ಕರ್ಕೊಂಡು ಹೋಗಿ ಅಂತ ಹೇಳಿದಾಗ ಯಾರು ಎಲ್ಲೂ ಹೋಗೋ ಹಾಗಿಲ್ಲ, ಎಲ್ಲರೂ ಇಲ್ಲೇ ಇರ್ತಾರೆ ಅಂತ ಹೇಳಿ ಸೂರ್ಯ ಜೋರು ಮಾಡ್ತಾನೆ. ಆಗ ಸೂರ್ಯ ಕೃಷ್ಣ ಎತ್ಕೊಂಡು, ನೋಡು ಕ್ರಿಶ್ ಸರಿಯಾಗಿ ಕೇಳಿಸ್ಕೊ, ಈ ರೋಹಿಣಿ ಯಾರು ಕಲ್ಯಾಣಿ ಯಾರು ಅಂತ ಕೇಳಿದಾಗ ರೋಹಿಣಿ ನನಗೆ ಗೊತ್ತಿಲ್ಲ, ಆದರೆ ಕಲ್ಯಾಣಿ ಇವರೇ ಅಂತ ಹೇಳಿದಾಗ ರೋಹಿಣಿ ಏನು ಹೇಳ್ತಾ ಇದೀಯಾ ಅಂತ ಹೇಳಿ ಜೋರು ಮಾಡ್ತಾಳೆ. ಆಗ ಮನೋಜ ನೀನು ಸುಮ್ಮನೆ ಇರು ಅಂತ ಹೇಳಿ ರೋಹಿಣಿಗೆ ಜೋರು ಮಾಡ್ತಾನೆ.
ಆಗ ಮನೋಜ, ಏನೇ ಸುಮ್ಮನೆ ಇರೋದು, ಈ ಕಲ್ಯಾಣಿ ಯಾರು, ಯಾರೇ ಕಲ್ಯಾಣಿ ಅಂತ ಗದರ್ಸ್ತಿರ್ತಾನೆ. ಆಗ ಅಲ್ಲಿಗೆ ರಂಗನಾಥ್ ಶಾಂತಿ ಹಾಕ್ತಾರೆ. ಇಂಥ ಟೈಮ್ನಲ್ಲಿ ಏನೋ ಮಾಡ್ತಿದ್ದೀರ ಪಂಚಾಯತಿ ಅಂತ ಹೇಳಿ ರಂಗನಾಥ್ ಅವರು ಕೇಳಿದಾಗ, ಊರವ್ರನ್ನೆಲ್ಲ ಮನೆಗೆ ಕರ್ಕೊಂಬಂದು ಕೂಡಿಸ್ಕೊಂಡ್ರೆ ಇನ್ನೇನಾಗುತ್ತೆ, ಏನಾಯ್ತಮ್ಮ ರೋಹಿಣಿ ಅಂತ ಹೇಳಿ ಶಾಂತಿ ಕೇಳಿದಾಗ ಸತ್ಯದ ಅನಾವರಣ ಅಂತ ಹೇಳ್ತಾನೆ ಸೂರ್ಯ. ಎಲ್ಲರೂ ಸ್ವಲ್ಪ ಸಾವಧಾನದಿಂದ ಕೇಳಿಸ್ಕೋಬೇಕು, ಇಲ್ಲೇನೋ ಅವಾಂತರಗಳಿವೆ, ಈ ಅನಂತನ ಅವಾಂತರ ಥರ ಅದನ್ನು ಭೇದಿಸೋಕೆ ಈ ಕೃಷ್ಣ ಅಲ್ಲ, ಈ ಕ್ರಿಶ್ ಒಬ್ಬನೇ ಸಾಕು ಅಂತ ಹೇಳಿದಾಗ ಕ್ರಿಶ್ ಅಜ್ಜಿ ಮಗುನ ಕೊಡಪ್ಪ, ನಾವು ಊರಿಗೆ ಹೊರಡಬೇಕು ಅಂತ ಹೇಳಿ ಚಡ್ಪಡಿಸ್ತಾ ಇರ್ತಾರೆ. ಆಗ ಸೂರ್ಯನಿಗೆ ಅನುಮಾನ ಮೂಡುತ್ತೆ, ಯಾಕೋ ದೊಡ್ಡಮ್ಮರು ಇಷ್ಟೊತ್ತಲ್ಲಿ ಇಂಥ ತೀರ್ಮಾನ ತಗೊಂತಿದ್ದಾರೆ ಅಂದರೆ ಏನೋ ಸಮಸ್ಯೆ ಖಂಡಿತ ಇದೆ ಅಂತ ಹೇಳ್ತಿರ್ತಾನೆ. ಆಗ ಮೀನಾ ಕ್ರಿಶ್ಗೆ, ಈ ರೋ ಈ ಕಲ್ಯಾಣಿ ಯಾರು, ನಿನಗೇನಾಗಬೇಕು, ನಿನಗೆ ಹೇಗೆ ಅತ್ತೆ ಆಗಬೇಕು ಅಂತ ಕೇಳಿದಾಗ ಅವರು ನಮ್ಮ ಅತ್ತೆ ಅಂತ ಹೇಳಿ ಹೇಳ್ತಿರ್ತಾನೆ. ನಿನಗೆ ಹೇಗೆ ಅತ್ತೆ ಆಗಬೇಕು ಅಂತ ಹೇಳ್ತಿರುವಾಗ ಕ್ರಿಶ್ ತಡವರ್ಸ್ತಾ ಇರ್ತಾನೆ. ಆಗ ಕ್ರಿಶ್ ಅಜ್ಜಿ, ಇಲ್ಲ ಅವ್ರ ವಯಸ್ಸು ಕಲ್ಯಾಣಿ ಥರ ವಯಸ್ಸೇ ಇದೆ, ಅದಕ್ಕೋಸ್ಕರ ಅವನು ಆ ರೀತಿ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾನೆ ಅಂತ ಹೇಳ್ತಿರುವಾಗ ಶ್ರುತಿ, ದೊಡ್ಡವರಾದರೆ ನಾವು ಕನ್ಫ್ಯೂಸ್ ಮಾಡ್ಕೊತೀವಿ, ಮಕ್ಳು ಹೇಗೆ ಕನ್ಫ್ಯೂಸ್ ಮಾಡ್ಕೊತಾರೆ ಅಂತ ಹೇಳಿ ಮಾತಾಡ್ತಿರ್ತಾಳೆ. ಆಗ ಮನೋಜನ್ಗೆ ತುಂಬ ಕೋಪ ಬರುತ್ತೆ. ನನಗೂ ಆ ಮಗು ಹೇಳ್ತಿರೋದು ಸತ್ಯನೇ ಅನ್ನಿಸ್ತಾ ಇದೆ, ನೀನು ನಿಜವಾಗ್ಲೂ ರೋಹಿಣಿನಾ ಅಥವಾ ಕಲ್ಯಾಣಿನೇನಾ ಅಂತ ಹೇಳಿ ಪ್ರಶ್ನೆ ಮಾಡ್ತಿರುವಾಗ ರೋಹಿಣಿಗೆ ಶಾಕ್ ಆಗುತ್ತೆ. ಕಲ್ಯಾಣಿನೋ ನದಿನೋ ಕೆರೆನೋ ಬಾವಿನೋ ಅನ್ನೋ ಪ್ರಶ್ನೆ ಅಲ್ಲ, ಈ ಮಗುಗೆ ಪೌಡ್ರಮ್ಮ ಅತ್ತೆ ಹೇಗಾಗಬೇಕು, ಅವರಿಬ್ಬರ ನಡುವಿನ ಸಂಬಂಧ ಎಂಥದ್ದು ಅಂತ ಹೇಳಿ ಸೂರ್ಯ ಪ್ರಶ್ನೆ ಮಾಡಿದಾಗ ಆಗ ಮನೋಜ ಮಗುನ ಎತ್ಕೊಂಡು, ನೋಡು ಕೃಷ್ಣ, ನಿನಗೆ ಐಸ್ ಕ್ರೀಮು ಚಾಕ್ಲೇಟು ನಿನಗೆ ಏನೇನು ಬೇಕೋ ಎಲ್ಲನೂ ಕೊಡಿಸ್ತೀನಿ, ನೀನು ನನಗೆ ನಿಜ ಹೇಳಬೇಕು ಅಂತ ಹೇಳಿ ರೋಹಿಣಿ ಮುಖನ ಕ್ರಿಶ್ ಕೈಯಿಂದ ಒಂದ್ಸಲ ಮುಟ್ಟಿಸಿ, ಇವ್ರು ನಿನಗೆ ಏನಾಗಬೇಕು ಅಂತ ಕೇಳಿದಾಗ ಅತ್ತೆ ಆಗಬೇಕು. ಹೇಗತ್ತೆ ಅಂತ ಕೇಳಿದಾಗ ಅದು ನನಗೆಲ್ಲ ಗೊತ್ತಿಲ್ಲ, ನನಗೆ ಬುದ್ಧಿ ಬಂದಾಗಿಂದ ನನ್ನನ್ನು ಅತ್ತೆ ಅಂತಲೇ ಕರಿಬೇಕು ಅಂತ ಹೇಳಿದ್ದಾರೆ ಅಂತ ಹೇಳ್ತಾನೆ ಕ್ರಿಶ್. ಆಗ ರೋಹಿಣಿ ತುಂಬ ಭಯಗೊಂಡಿರ್ತಾಳೆ. ಆಗ ಸೂರ್ಯ ಅತ್ತೆ ಅಂತ ಕರಿಬೇಕು ಅಂತ ಹೇಳಿದರೆ ಏನರ್ಥ ಕ್ರಿಶ್, ನೀ ಮೊದಲು ನಿಮ್ಮ ಅತ್ತೆನ ಏನಂತ ಕರಿತಿದ್ದೆ, ಈ ದೊಡ್ಡಮ್ಮ ಅಂತಿದ್ಯೋ ಚಿಕ್ಕಮ್ಮ ಅಂತಿದ್ಯೋ ಅಂತ ಹೇಳಿದಾಗ ಅಮ್ಮ ಅಂತ ಕರಿತಿದ್ದೆ ಅಂತ ಹೇಳಿ ಕ್ರಿಶ್ ಹೇಳಿದಾಗ ಮನೆಯವರೆಲ್ಲರಿಗೂ ಶಾಕ್ ಆಗುತ್ತೆ. ಆಗ ಸೂರ್ಯ, ಓಹೋ ಮ್ಯಾಟ್ರು ಮುನ್ನೂರ ಐವತ್ತು ಕಿಲೋಮೀಟರ್ ದೂರದಲ್ಲಿದೆ ಅಂತ ಅನ್ಕೊಂಡಿದ್ದೆ, ಎಲ್ಲೂ ಇಲ್ಲ ಇಲ್ಲೇ ಇದೆ ಅಂತ ಹೇಳ್ತಿರುವಾಗ ಮನೋಜ ಮಗುನ ಇಳಿಸಿ ಕೋಪದಲ್ಲಿ ರೋಹಿಣಿ ಕೈ ಎಳಿತಾ, ಏನೇ ರೋಹಿಣಿ ನಿಜ ಹೇಳ್ಬಿಡು ಈಗ್ಲಾದ್ರು ಅಂತ ಹೇಳಿ ಜೋರ್ ಮಾಡ್ತಿರ್ತಾನೆ. ಆಗ ಶಾಂತಿ, ಏನೇ ರೋಹಿಣಿ ಆ ಮಗು ನಿನ್ನ ಅಮ್ಮ ಅಂತ ಕರಿತಿದ್ದೆ ಅಂತ ಕೇಳಿದಾಗ ಗೊತ್ತಿಲ್ಲ ಅತ್ತೆ, ನನಗೂ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾಳೆ ರೋಹಿಣಿ. ಹಾಗೆ ರೋಹಿಣಿ ಕ್ರಿಶ್ ಅಜ್ಜಿಗೆ ಜೋರ್ ಮಾಡ್ತಾ, ಏನ್ರಿ ನೀವು ಇಲ್ಲಿ ನನಗೆ ತೊಂದರೆ ಆಗ್ತಾ ಇದೆ ಈ ಮಗುವಿನಿಂದ, ಈ ಮಗು ನನ್ನ ಅಮ್ಮ ಅಂತ ಕರಿತಾ ಇದೆ, ನಿಮ್ಗೆ ಗೊತ್ತಾಗ್ತಿಲ್ವಾ ಅಂತ ಹೇಳಿದಾಗ ಹಾಗೆ ನನಗೂ ಗೊತ್ತಾಗ್ತಿಲ್ಲ ಕಣಮ್ಮ, ಕ್ರಿಶ್ ನಿನಗೆ ಏನು ಮಾತಾಡಬೇಕು ಅನ್ನೋದು ಗೊತ್ತಾಗಲ್ಲ, ಸುಮ್ಮನೆ ಇರು ಅಂತ ಹೇಳಿ ಕೃಷ್ಣ ಬಾಯಿ ಮುಚ್ಚೋಕೆ ಪ್ರಯತ್ನ ಪಡ್ತಾಳೆ ಅಜ್ಜಿ. ಆಗ ಶಾಂತಿಗೆ ಸಣ್ಣದಾಗಿ ಅನುಮಾನ ಮೂಡುತ್ತೆ. ಆಗ ಕೃಷ್ಣ ಜೋರಾಗಿ ಎಳ್ಕೊಂಬಂದು ಎರಡೂ ಕೈಯಿಂದ ಹಿಡಿದು ಹಿಚಿಕ್ತಿರ್ತಾಳೆ. ಆಗ ರಂಗನಾಥ್ ಅವರು ಯಾಕೆ ಯಾಕೆ ಆ ಮಗು ಜೊತೆ ಆ ರೀತಿ ನಡ್ಕೋತಿದ್ದೀಯಾ ಅಂತ ಹೇಳಿದಾಗ ನೀವು ಸುಮ್ಮನಿರ್ರಿ ಅಂತ ಹೇಳಿ ರಂಗನಾಥ್ ಅವ್ರಿಗೆ ಗದರ್ಸ್ತಾ ಇರ್ತಾರೆ. ನಿಜ ಬೊಗಳು, ಇವಳನ್ನ ನೀನು ಅಮ್ಮ ಅಂತ ಕರಿತಿದ್ಯಾ ಅಂತ ಕೇಳಿದಾಗ ರೋಹಿಣಿಗೆ ಮತ್ತಷ್ಟು ಭಯ ಆಗುತ್ತೆ. ಆಗ ಮೀನಾ ದಯವಿಟ್ಟು ಅತ್ತೆ, ಅದು ಚಿಕ್ಕ ಮಗು, ಆ ಮಗುಗೆ ಚಿತ್ರಹಿಂಸೆ ಮಾಡಬೇಡಿ ಅಂತ ಕೇಳ್ಕೊತಾ ಮುಂದೆ ಬರ್ತಾಳೆ. ಆಗ ಬಾಯಿ ಮುಚ್ಕೊಂಡು ನಿಂತ್ಕೋಬೇಕಲ್ಲಿ ಅಂತ ಹೇಳಿ ಮೀನಾಗೂ ಗದರ್ಸ್ತಾಳೆ ಶಾಂತಿ. ಈ ಮಗುಗೆ ಏನಾದರೂ ಆದರೆ ಯಾರಿಗೇನಾಗುತ್ತೆ ಈ ಮನೇಲಿ ಅಂತ ಹೇಳಿ ಮಗುಗೆ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾನೆ ಇರ್ತಾಳೆ. ಏ ಬೊಗಳು, ಯಾರೋ ನಿಮ್ಮಮ್ಮ ಅಂತ ಹೇಳಿ ಚಿಕ್ಕ ಮಗುಗೆ ಚಿತ್ರಹಿಂಸೆ ಕೊಡ್ತಾ ಇರ್ತಾಳೆ. ಆಗ ರೋಹಿಣಿಗೆ ಕರಳು ಕಿತ್ತು ಬಂದಾಗಾಗಿ ಪ್ಲೀಸ್ ಅತ್ತೆ ಬಿಡಿ ಅತ್ತೆ, ಅವನ ಕೈ ನೋಯ್ತಾ ಇದೆ ಬಿಡಿ ಅತ್ತೆ ಅಂತ ಹೇಳಿ ಹೇಳ್ತಿರ್ತಾಳೆ. ಆದರೂ ಶಾಂತಿ ಅವ್ರ ಮಾತನ್ನ ಕಿವಿಗೆ ಹಾಕೊಳ್ದೆ ಸತ್ಯ ಹೇಳು, ಅವಳನ್ಯಾಕೋ ನೀನ್ ಅಮ್ಮ ಅಂತ ಕರಿತಿದ್ದೆ, ಎಲ್ಲಿ ನೋಡಿದ್ಯಾ ಅವಳನ್ನ ಅಂತ ಹೇಳಿ ಕೇಳ್ತಿರ್ತಾಳೆ. ಆಗ ಕ್ರಿಶ್ ಮನೆಯಲ್ಲಿ ನಮ್ಮ ಮನೆಗೆ ಬರ್ತಾ ಇದ್ರು, ನನ್ನ ಜೊತೆನೇ ಇರ್ತಾ ಇದ್ರು. ಆಗ ರವಿ, ಅಮ್ಮ ಆ ಚಿಕ್ಕ ಮಗುನ ಬಿಡಮ್ಮ, ಅವ್ನು ಮೊದಲೇ ಕಣ್ ಕಾಣಿಸ್ತಾ ಇಲ್ಲ, ಅವ್ನು ಹೇಳೋದು ಸತ್ಯ ಅಂತ ಹೇಗಮ್ಮ ನಂಬ್ತೀಯಾ ಅಂತ ಹೇಳಿ ಪ್ರಶ್ನೆ ಮಾಡ್ತಾನೆ. ಯಾರ ಮಾತುಗೂ ಕಿವಿಗೊಡದ ಶಾಂತಿ ಮಗುನ ರಟ್ಟೆ ಹಿಡಿದು ಎಳಿತಾ ಇರ್ತಾಳೆ. ಆಗ ರಂಗನಾಥ್ ಅವರು ಬಿಡು ಬಿಡು ಕಣೆ, ಮಗು ಚಿಕ್ಕ ಮಗು, ಅದು ರಟ್ಟೆ ನೋಯುತ್ತೆ ಅದಕ್ಕೆ ಅಂತ ಹೇಳಿದಾಗ ರೋಹಿಣಿ ಸಹ ಬಿಡ್ರಿ ಅತ್ತೆ ಅಂತ ಹೇಳಿ ಹೇಳ್ತಿರ್ತಾಳೆ. ಆಗ ರಂಗನಾಥ್ ಅವರು ಯಾರನ್ನೂ ಅಂದ್ಕೊಂಡು ಯಾರ ಬಗ್ಗೆನೂ ಮಾತಾಡ್ತಾ ಇದೆಯಾ ಮಗು, ಅದಕ್ಕೆಲ್ಲ ಗೊತ್ತಾಗಲ್ಲ ಅಂತ ಹೇಳ್ತಿರುವಾಗ ಅವರು ನಮ್ಮಮ್ಮನೇ, ಬೇಕಿದ್ರೆ ಅವ್ರ ಫ್ರೆಂಡು ಪೂಜಾ ಅಂತ ಇದ್ದಾರೆ ಅವ್ರನ್ನೇ ಕೇಳಿ ಅಂತ ಹೇಳಿದಾಗ ಎಲ್ರಿಗೂ ಒಂದು ಕ್ಷಣ ಶಾಕ್ ಆಗುತ್ತೆ. ಆಗ ಶಾಂತಿ ಕೋಪದಿಂದ ಎದ್ದು ನಿಂತು ಕೃಷ್ಣ ಸೂರ್ಯನ ಕಡೆಗೆ ಬಿಸಾಕ್ತಾಳೆ. ಹಾಗೆ ರೋಹಿಣಿ ಕಡೆ ನೋಡ್ತಾ ಇರ್ತಾಳೆ. ಇಲ್ಲಿಗೆ ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಆಸೆ ಧಾರಾವಾಹಿಯನ್ನು ವಿವರವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಅನಿಸಿಕೆನ ಕಮೆಂಟ್ ಥ್ರೂ ತಿಳಿಸಿ. Thank you.